ನೋಡಿ, ಪುಲಾವ್ ಅನ್ನ ಸಲಾಡ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಊಟಕ್ಕೆ ಇಲ್ಲಿ ಯಜಮಾನ್ರು ಊಟಕ್ಕೆ ಕೂತಿದ್ದಾರೆ. ಸಲಾಡ್ ಹಾಕ್ಕೊಂಡಿಲ್ಲ ಅವರು ಇನ್ನೂ ನೀರು. ಮತ್ತು ಊಟ ಮಾಡ್ತಾಯಿದ್ದಾರೆ ನೋಡಿ ಅವ್ರು. ನೀರು ಕುಡಿಯೋಕಾಯ್ತು ಸುಡು ಸುಡು. ಊಟ ಮಾಡಿದ್ಮೇಲೆ ಮತ್ತೆ ಸಿಗ್ ಮೂರು, ಈಗ ಎರಡು, ಐದು, ತಿನ್ನೆರಡು ಬರಬೇಕು, ಏಳಾಗುತ್ತೆ ಅಲ್ವಾ? ಯಾಕೆ ನಿನಗೆ ಲೆಕ್ಕ ಸಿಗ್ತಾ ಇಲ್ವಾ ಕೊಟ್ಟವಳಿಗೆ? ನೋಡಿ ಎಷ್ಟು ದಪ್ಪ ಅದಾವ ಫ್ರೆಂಡ್ಸ್ ಇವು. ಎದುರು ಇವು
ಕೆಮಿಸ್ಟ್ರಿ.
ಕೆಮಿಸ್ಟ್ರಿ ಅಂತ ನೋಡಿ. ಎಂಥ ಎಕ್ಸಾಮ್ ಹತ್ತಿರ ಬಂದವಲ್ಲ ಫ್ರೆಂಡ್ಸಿಗೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಿ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಪೂಜೆ ಎಲ್ಲ ಆಯಿತು ಕೆಲಸ. ಶ್ರೇಯಾ ಕೂಡ ಕಾಲೇಜಿಗೆ ಹೋದ್ಲು ಇವತ್ತು ಬೇಗ ಸ್ವಲ್ಪ. ನಾನು ಇನ್ನು ಎಲ್ಲ ಕೆಲಸ ಮಾಡ್ಕೋಬೇಕು, ಬಟ್ಟೆ ತೊಳಿಬೇಕು. ಮಳೆ ಬರೋ ಥರ ಮೋಡಾಗಿದೆ, ಮಳೆ ಮಾತ್ರ ಇಲ್ಲ. ಈಗ ನಿನ್ನೆಯಿಂದ ಮಳೆನೇ ಇಲ್ಲ, ಸ್ವಲ್ಪನೂ ಇಲ್ಲ ಮಳೆ. ಆದರೆ ಸಿಕ್ಕಾಪಟ್ಟೆ ಮೋಡಾಗಿದೆ ಇವತ್ತು. ಮಳೆ ಬರ್ತದೆ ಇಲ್ಲ ಗೊತ್ತಿಲ್ಲ, ಆದರೂ ಮೋಡ ಇದೆ, ಸೆಕೆನೂ ಕೂಡ ಇದೆ. ಈಗ ನಾನು ಸ್ವಲ್ಪ ಬಟ್ಟೆ ತೊಳಿಬೇಕು, ಏನೋ ಶಬ್ದ ಆಗ್ತಾಯಿದೆ. ಬಟ್ಟೆ ತೊಳಿಬೇಕು ಫ್ರೆಂಡ್ಸ್. ಬಟ್ಟೆ ತೊಳೆದ ಮೇಲೆ ನಿಮ್ಮ ಹತ್ರ ಮತ್ತೆ ಸಿಗ್ತೇನೆ. ನೋಡಿ ಎಷ್ಟು ಚಂದ ಬಂದು ಕೂತಿದೆ ನಮ್ಮ ಮನೆ ಹತ್ತಿರ. ಬೆಳಗ್ಗೆ ಬೆಳಗ್ಗೆನೇ ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಸಣ್ಣದಿದೆ, ದೊಡ್ಡದಲ್ಲ. ಎಷ್ಟು ಶಬ್ದ ಮಾಡಿದರೂ ಹೋಗಲ್ಲ ನೋಡಿ. ಇಷ್ಟು ಇಷ್ಟು ಶಬ್ದ ಮಾಡ್ತಾನೆ ಇದ್ದೀನಿ, ಆದರೂ ಹೋಗ್ತಾ ಇಲ್ಲ ನೋಡಿ. ಇನ್ನೊಂದು ತೋರಂದಿದೆ, ಎಲ್ಲಿದೆ ಗೊತ್ತಿಲ್ಲ ಅದು. ಇದು ಸಪೋರಂದು ಬಂದು ಕೂತಿದೆ ಈಗ. ನಿನ್ನೆ ತೋರಂದು ಹೋಗ್ತಾನೆ ಇರಲಿಲ್ಲ, ನಮ್ಮ ಮನೆಯವ್ರು ತುಂಬ ಕಷ್ಟಪಟ್ಟು ಹೋಗ್ಸಿರು ನೋಡಿ. ಈ ಕೋಲು ತೊಗೊಂಡಿದ್ದೀನಿ, ಕಬ್ಬಿನ ಕೋಲು, ಆದರೂ ಹೋಗ್ತಾ ಇಲ್ಲ ಅದು. ನೋಡಿ, ಶಬ್ದ ಮಾಡಿದರೆ ಅಳಗಾಡ್ತೈತೆ ನೋಡಿ ಫ್ರೆಂಡ್ಸ್. ಅದು ಅಳಗಾಡೋದೇ ಇಲ್ಲ ಅದು. ನನ್ನನ್ನು ನೋಡತೈತಿ ಮ್ಯಾಲೆ ಮುಖ ಮಾಡಿ. ಫ್ರೆಂಡ್ಸ್, ಕಿಟಕಿಯಲ್ಲಿದ್ದೀನಿ ನಾನು. ಕಿಟಕಿಯಾಗ ಕೈ ಹಾಕಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅದು ಗೋಡೆಗೆ ತಾಗಿ ಇದೆ ನೋಡಿ, ಎಷ್ಟು ಚಂದ ಮಾಡಿ ಕೂತಿದೆ, ಮಾತ್ರ ಹೋಗ್ತಾನೇ ಇಲ್ಲ ನೋಡಿ. ಇಷ್ಟು ಶಬ್ದ ಮಾಡಿದ್ರು ಒಂದು ಚೂರಾದರೂ ಅಂದಾಡ್ತಾ ಇದೆಯಾ ಫ್ರೆಂಡ್ಸ್ ಅದು? ಹ್ಞೂ ಹ್ಞೂ ಮಿಸುಕ್ತಾ ಇಲ್ಲ ಅದು. ನೀವು ಎಷ್ಟೇ ಮಾಡಿ ನಾನು ಕೂತ ಜಾಗ ಬಿಟ್ಟು ಅಳಗಾಡಲ್ಲ ಅಂತದೆ ಅದು. ನೋಡಿ ಎಷ್ಟು ಚಂದ ಮಾಡಿ ಕೂತಿದೆ ಅದೀಗ. ಮುಖ ನನ್ನನ್ನೇ ನೋಡ್ತಾ ಇದೆ ಮೇಲೆ. ಅದರಲ್ಲಿ ಹುಲ್ಲೆಲ್ಲ ಇದೆಲ್ಲ ಕಾಣಿಸ್ತಾ ಇದೆ ಗೊತ್ತಿಲ್ಲ ಫ್ರೆಂಡ್ಸ.
ಎಷ್ಟು ದೂರ ಇದೆ ನೋಡಿ ಅದು. ನಾನಿಲ್ಲಿ ಕಿಟಕಿಯಲ್ಲಿದ್ದೀನಿ. ಸ್ವಲ್ಪ ಏನು ಶಬ್ದ ಮಾಡಿದರೂ ಹೋಗೋದೇ ಇಲ್ಲ ಅದು. ಹೋಗಕ್ಕೆ ನಾನೇ ಕಂತಿದೆ. ಒಂದು ವಾರ ಆಯಿತು ಫ್ರೆಂಡ್ಸ್ ಫಿಕ್ಸ್ ಜಾಗನೇ ನೋಡಿ. ಇಲ್ಲಿ ಕೂತಿದೆಯಲ್ಲ ಈ ಸ್ಥಳದಲ್ಲಿ ಇದೇ ಕೂತ್ಕೊಳ್ಳುತ್ತೆ ಬಂದು. ಈಚೆ ಸೈಡ್ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕೈ ಕಾಣಿಸುತ್ತಲ್ಲ, ಇಲ್ಲಿ ಬಂದು ಇದಕ್ಕಿಂತಲೂ ಡಬಲ್ ಯಾಕೆ ಮೂರು ಪಟ್ಟಿದೆ, ಜಾಸ್ತಿ ಇದೆ, ಅದು ತೋರಿದೆ, ಅದು ಕೂತ್ಕೊಳ್ಳುತ್ತೆ. ಎರಡೂ ನೋಡಲಿಕ್ಕೆ ಸೇಮ್ ಇದ್ದಾವೆ ಕಲರ. ನೋಡಿ ಎಷ್ಟು ಚಂದ ಮಾಡಿ ಕೂತಿದೆ. ಹೋಗ್ತಾನೆ ಇಲ್ಲ ಅದು, ಏನು ಮಾಡಿದರೂ ಹೋಗಲ್ಲ ಅಂತಿದೆ ಫ್ರೆಂಡ್ಸ್. ಒಮ್ಮೆ ಕೂತ್ರೆ ಬೆಳಗ್ಗಿನ ಸಾಯಂಕಾಲವರೆಗೆ ಇಲ್ಲೇ ಕೂತ್ಕೊಳ್ಳುತ್ತೆ ಅದು. ಕೂತಿದೆ ಫ್ರೆಂಡ್ಸ್. ಅದರೊಟ್ಟಿಗೆ ಕೂತ್ಕೊಂಡ್ರೆ ನನ್ನ ಕೆಲಸ ಉಳಿಯುತ್ತೆ. ಈಗ ಕೆಲಸ ಮಾಡ್ತೀನಿ. ಚಂದ ಮಾಡಿ ಕೂತಿದೆ ಮಸ್ತಾಗಿ. ಫ್ರೆಂಡ್ಸ ನೋಡಿ, ಈಗ ಎಲ್ಲ ಕೆಲಸ ಆಯಿತು. ಕೆಲಸ ಮುಗಿಸಿದ ಮೇಲೆ ಕ್ಲೀನ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇಲ್ಲಿ ಪುಲಾವ್ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಇಲ್ಲಿ ನೋಡಿ ಅಕ್ಕಿ ತೊಳೆದಿಟ್ಟಿದ್ದೀನಿ. ಇದು ರೇಷನ್ ಅಕ್ಕಿ, ನಾವು ಮಾಡೋದು ರೇಷನ್ ಅಕ್ಕಿ ಅನ್ನನೇ ಅಲ್ವಾ, ಅದೇ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್ ಅದು ರೇಷನ್ ಅಕ್ಕಿದ ಅನ್ನದ್ದು. ಮತ್ತು ಊಟ ಮಾಡುವಾಗ ತುತ್ತೆಲ್ಲ ಸಿಗೋದಿಲ್ಲ ಅದು ಅನ್ನ. ತೊಳೆದಿಟ್ಟಿದ್ದೆ ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ತುಂಬ ದಿನ ಆಯಿತು ಪುಲಾವನ್ನ ಮಾಡಿರಲಿಲ್ಲ. ತುಂಬ ದಿನ ಅಂದರೆ ಒಂದು ಎರಡು ವಾರ ಆಗಿರ್ಬೇಕಷ್ಟೇ. ಹಾಗಾಗಿ ಶ್ರೇಯ ಮಾಡಮ್ಮ ಮಾಡಮ್ಮ ಅಂತ ಇದ್ದಳು ಫ್ರೆಂಡ್ಸ್. ಅದಕ್ಕಾಗಿ ಇವತ್ತು ಫೈನಲಿ ಪುಲಾವನ್ನ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ, ಬೆಳಗ್ಗೆಯಿಂದ ಸ್ವಲ್ಪ ಆಗಿದೆ ಮಳೆ, ಆದರೂ ಸ್ವಲ್ಪ ಕಮ್ಮಿನೇ ಇದೆ, ಮುಂಚೆದಷ್ಟೇನಿಲ್ಲ ಫ್ರೆಂಡ್ಸ್. ಅಕ್ಕಿ ಇಲ್ಲಿ ಸ್ವಲ್ಪ ಸಿಕ್ಕಾಕೊಳ್ಳುತ್ತೆ ಇದು ನೋಡಿ, ಲಾಸ್ಟಲ್ಲಿ ಉಳಿದಿರ್ತಲ್ಲ, ಈ ಥರ ನೀರು ಹಾಕಿದ್ರೆ ಒಂದು ಕಡೆ ಸೈಡ್ ಬಂದು ಕೂತ್ಕೊಂಡ್ಬಿಡ್ತಾವೆ ಫ್ರೆಂಡ್ಸ್. ಅದಕ್ಕಾಗಿ ನಮಗೆ ಈಗ ಚಲೋ ಅಕ್ಕಿ ಅನ್ನ ಎಲ್ಲ ಮಾಡ್ತಾರೆ ನೋಡಿ, ಗಂಜಿ ಅಕ್ಕಿ ಇದರ ಸಾರಿ ಯಾವುದಪ್ಪ ಅಂದರೆ ಸೋನಾ ಮಸೂರಿ ಮತ್ತು ಬಾಸುಮತಿ ರೈಸ್, ಅದು ಅದು ಅನ್ನ ಟೇಸ್ಟೇ ಸಿಗೋದಿಲ್ಲ ಫ್ರೆಂಡ್ಸ್. ರೇಷನ್ ಅಕ್ಕಿ ಅನ್ನನೇ ಸಖತ್ತಾಗಿರುತ್ತೆ, ನಮಗೆ ಅದೇ ತಿಂದು ರೂಢಿ. ಮುಂಚೆ ಎಲ್ಲ ನಾನು ಇಲ್ಲಿ ಮುಂಚೆ ನಮ್ಮ ಮನೆಯವರೆಲ್ಲ ಅವ್ರ ಅಣ್ಣ ಅವ್ರ ತಮ್ಮ ಎಲ್ಲ ಇದ್ರಲ್ಲ, ಅವರೆಲ್ಲ ಅವಾಗ ಒಳ್ಳೆ ಅಕ್ಕಿನೇ ತಂದು ಊಟ ಮಾಡ್ತಿದ್ರು ಡೈಲಿ. ಈಗ ನನ್ನ ನಾನು ಬಂದಮೇಲೆ ನಂಗೆ ಅದು ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಅದು ಅನ್ನ ಊಟ ಮಾಡಲಿಕ್ಕೆ. ಹಾಗಾಗಿ ನಾನು ಇದೇ ರೇಷನ್ ಅಕ್ಕಿ ಊರಿಂದ ತೊಗೊಂಬರ್ತಿದ್ದೆ ಬರುವಾಗ, ಒಂದು ಹತ್ತು ಕೆ ಜಿ ಐದು ಕೆ ಜಿ ನಾನು ಅದನ್ನೇ ಮಾಡ್ಕೋತಿದ್ದೆ. ಮಕ್ಕಳು ಹುಟ್ಟಿದ ಮೇಲೆ ಅವಕ್ಕೂ ಸ್ವಲ್ಪ ಇದು ಮೆತ್ತಗೆ ಚೆನ್ನಾಗಿರುತ್ತೆ ಊಟಕ್ಕೆ, ಅದಕ್ಕಾಗಿ ಅದನ್ನೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಿ ಫ್ರೆಂಡ್ಸ್. ಅದನ್ನೇ ಮಕ್ಕಳಿಗೆ ಮಾಡ್ಲಿಕ್ಕೈತೆ, ಹಾಗೆ ಎಲ್ಲರೂ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಈಗ ಒಳ್ಳೆ ಅಕ್ಕಿ ಊಟ ಮಾಡಲಿಕ್ಕೆ ಯಾರಿಗೂ ಇಷ್ಟ ಇಲ್ಲ ನೋಡಿ. ನಾನು ಮೊನ್ನೆ ಮೆಣ್ಸಿನ್ಕಾಯಿ ತಂದಿದ್ನೆಲ್ಲ, ಇದಕ್ಕೆ ಹಾಕಿಬಿಡ್ತೇನೆ ಕಟ್ಟಿ. ಅದು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಟಿದ್ದೆ. ಹಾಗೆ ಈಗ ಮಳೆಗಂತೂ ಬೇಗ ಹಾಳಾಗಿಬಿಡುತ್ತೆ, ಏನು ಮಾಡೋದಕ್ಕೆ ಬರಲ್ಲ ಈಗ, ಅಷ್ಟು ಬೇಗ ಹಾಳಾಗುತ್ತೆ ನೋಡಿ. ಅದಕ್ಕಾಗಿ ಈಗ ಇಲ್ಲೆಲ್ಲ ಕ್ಲೀನ್ ಮಾಡಿ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿಟ್ಟಿದ್ದೆ, ಅವು ಜಾಸ್ತಿ ಇದ್ದದ್ದು. ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡ್ತೇನೆ ಫ್ರೆಂಡ್ಸ್ ನಾನು ಜಾಸ್ತಿ. ಈಗ ರೆಸಿಪಿಗೆಲ್ಲ ಬೇಕಾಗಿರೋದೇ ಮೆಣಸಿನ್ಕಾಯಿ ಜಾಸ್ತಿನೇ, ಅದಕ್ಕಾಗಿ ನಾನು ಅದನ್ನೇ ಜಾಸ್ತಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಖಾರ ಇರುವಂಥ ಮೆಣಸನ್ನೇ ತಂದಿರ್ತೀನಿ. ನಮ್ಮ ಕಡೆದೆಲ್ಲ ತುಂಬ ಖಾರ ಬರುತ್ತೆ ಮೆಣಸಿನ್ಕಾಯಿ, ಸಿಕ್ಕಾಪಟ್ಟೆ ಖಾರ ಇರುತ್ತೆ ಫ್ರೆಂಡ್ಸ್ ಅದು. ನೋಡಿ ಈ ಥರ ಜಲ್ಲಿಸ್ಬಿಟ್ರೆ ಇದು ಇಲ್ಲಿ ಕೆಳಗಡೆ ಹೋಗಿಬಿಡ್ತಾವೆ ಸ್ವಲ್ಪ. ನೋಡಿ ಇಲ್ಲಿ ಸಿಕ್ಕಾಕೋತಾವು ಎಲ್ಲ. ಇದರಲ್ಲಿ ಹಿಡಿದ್ರೆ ಹಾಕಿಬಿಡ್ತೇನೆ, ಇಲ್ಲಾಂದರೆ ಒಂದು ಸ್ವಲ್ಪ ಕವರಲ್ಲಿ ಇಟ್ಬಿಡ್ತೇನೆ ಫ್ರೆಂಡ್ಸ್. ಸ್ವಲ್ಪ ಒಗ್ಗರಣೆ ಕೊಡುವಾಗ ಅದು ಒಗ್ಗರಣೆ ಶೀತ ಇದು ಎಲ್ಲ ಲವಂಗದವು ಸ್ವಲ್ಪ ಹುರಿಬೇಕಲ್ಲ ಫ್ರೆಂಡ್ಸ್, ಅದಕ್ಕೊಂಥರ ಇದು ಆದಂಗೆ ಆಯ್ತದು, ಅದು ಶೀತ ಆದಂಗೆ ಸ್ಟಾರ್ಟ್ ಆಯಿತು ಕಾಂಟು. ನೋಡಿ ಚಿಕ್ಕ ಚಿಕ್ಕದು ಮೆಣಸಿದು, ದೊಡ್ಡದಿಲ್ಲ ಮೆಣಸು, ತುಂಬ ಚಿಕ್ಕ ಚಿಕ್ಕದಿದೆ, ತುಂಬ ಖಾರ ಮಾತ್ರ ಇದು ಮೆಣಸು. ಚಿಕ್ಕ ಚಿಕ್ಕ ಮೆಣಸು ತುಂಬ ಒಳ್ಳೇದಿದು. ಎರಡು ಮೆಣಸಿನ್ಕಾಯಿ ಹಾಕಿದ್ರೇ ಸಾಕು, ಸಿಕ್ಕಾಪಟ್ಟೆ ಖಾರ ಇರುತ್ತೆ. ನಾನು ಎರಡೂ ಥರ ತಂದಿರ್ತೇನೆ ಮೆಣಸು, ಒಂದೊಂದಕ್ಕೆ ಚೆನ್ನಾಗಿ ಖಾರ ಹಾ ಖಾರ ಬೇಕಾಗಿರೋದಿಲ್ಲ. ಅಲ್ಲಿ ಗ್ರೀನ್ ಕಾಣಲಿಕ್ಕೆ ಸ್ವಲ್ಪ ಜಾಸ್ತಿ ಮೆಣಸು ಹಾಕಿದರೆ ಚೆನ್ನಾಗಿ ಕಾಣುತ್ತೆ. ಆವಾಗ ಅದಕ್ಕೆಲ್ಲ ಏನು ಮಾಡ್ತೀನಿ ಅಂದರೆ ನಾನು ಇದನ್ನು ಮಾಡ್ತೀನಿ, ಜಾಸ್ತಿ ಮೆಣಸಲ್ಲಿ ಯೂಸ್ ಮಾಡ್ತೀನಿ, ಖಾರ ಇಲ್ಲದ್ದು ಯೂಸ್ ಮಾಡ್ತೀನಿ. ಅಲ್ಲಿ ಖಾರ ಇದ್ದದ್ದು ಯೂಸ್ ಮಾಡಲ್ಲ, ಖಾರ ಜಾಸ್ತಿ ಯೂಸ್ ಅದಕ್ಕೆ ಮಾಡಲ್ಲ. ಅಲ್ಲಿ ಒಂದು ಅಥವಾ ಎರಡು ಹಾಕಲಿಕ್ಕೆ ಒಳ್ಳೇದಾಗುತ್ತೆ ನೋಡಿ. ಈ ಥರ ಡಬ್ಬಿಯಲ್ಲಿ ಹಾಕಿಟ್ರೆ ತುಂಬ ದಿನ ಹಾಳಾಗಲ್ಲ ಫ್ರೆಂಡ್ಸ್, ಪ್ಲಾಸ್ಟಿಕ್ ಡಬ್ಬಿಯಲ್ಲಿ. ನೋಡಿ ಈ ಥರ ಇನ್ನೂ ಹೊರಗೆ ಬರ್ತಾಯಿದ್ದಾವೆ ಮೆಣಸೆಲ್ಲ, ತುಂಬಿದೆ ಅಲ್ಲ ನೋಡಿ. ಈಗ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೇನೆ ಫ್ರೆಂಡ್ಸ. ಇದು ಒಂದು ಕುದಿ ಕುದಿಬೇಕು. ಅಕ್ಕಿ ಹಾಕಿದ ಮೇಲೆ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ ಅದು. ಅದಕ್ಕೋಸ್ಕರ ಸ್ವಲ್ಪ ಕುದಿಸಿ ಟೋಪನ್ ಮುಚ್ತೇನೆ ಫ್ರೆಂಡ್ಸ್. ಈಗ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ನೋಡಿ. ಈಗ ಇದು ಕುದೀತಾ ಇದೆ. ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತೀನಿ. ಅದು ಮೇಲ್ಗಡೆ ಹಾಕೋಕ್ಕಿಂತ ಈಗ ಕುದಿಯುವಾಗ ಹಾಕಿದ್ರೇ ಚೆನ್ನಾಗಿರುತ್ತೆ. ಅದಕ್ಕಾಗಿ ಇಲ್ಲಿ ಹಾಕ್ತೀನಿ ನೋಡಿ. ಒಂದು ಎಷ್ಟು ಮೆಣಸು ಹಾಳಾದದ್ದು ಸಿಕ್ತು ಫ್ರೆಂಡ್ಸ್. ಇದು ಕುದಿಬೇಕೀಗ. ಇದಕ್ಕೆ ನಾನು ಈಗ ಟೋಪನ್ ಹಾಕಿಬಿಡ್ತೀನಿ. ಸಿಂಪಲ್ಲಾಗಿ ಕಾಯಿ ಮೆಣಸು ಹಾಕಿ ಮಾಡಿದ್ದೀನಿ. ಇನ್ನೂ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಎರಡು ಸಿಟಿ ಅಥವಾ ಮೂರು ಸಿಟಿ ಬಂದರೆ ಸಾಕು ನಮಗೆ, ಚೆನ್ನಾಗಿ ಕುದಿಯುತ್ತೆ. ಕುದೀಲಿ. ಅಷ್ಟರಲ್ಲಿ ಏನು ಮಾಡ್ತೀನಪ್ಪ ಫ್ರೆಂಡ್ಸ್ ಅಂದರೆ, ನಾನು ಇಲ್ಲಿ ಸಲಾಡ್ ಕೂಡ ಮಾಡ್ಕೊತೀನಿ. ಒಂದು ಮುಳ್ಸೌಂತೆ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಟೊಮೆಟೊ ಹಾಕಿ, ಒಂದು ಸ್ವಲ್ಪ ಮೊಸರು ಹಾಕಿ ಸಲಾಡ್ ಮಾಡ್ತೀನಿ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಇದ್ರೊಟ್ಟಿಗೆ ಅಂಥೇಳಿ. ಹಾಗಾಗಿ ಈಗ ಸಲಾಡ್ ಮಾಡಿದ ಮೇಲೆ ಸಿಗ್ತೀನಿ ಫ್ರೆಂಡ್ಸ. ಫ್ರೆಂಡ್ಸ ನೋಡಿ ಇಲ್ಲಿ ಅನ್ನ, ಒಗ್ಗರಣೆ ಅನ್ನ, ಪುಲಾವ್ ಅನ್ನ ರೆಡಿಯಾಗಿದೆ. ತೆಗಿತೇನೆ, ಸುಡ್ತದೆ ನೋಡಿ. ಇವು ಗನ್ ರೇಷನ್ ಅಕ್ಕಿ ಆದ್ರೂ ಸಹ ತುಂಬ ಚೆನ್ನಾಗಿ ನೋಡಿ, ಉದುರು ಉದುರಾಗಿ ಎಷ್ಟು ಉದುರಾಗಿ ಬಂದಿದೆ ಫ್ರೆಂಡ್ಸ್, ಸೂಪರಾಗಿದೆ. ಕ್ಯಾಮ್ರಾ ಕೂಗ ಬಡೀತು, ಡಲ್ ಆಗತ್ತೆ ನೋಡಿ, ಎಷ್ಟು ಉದುರು ಉದುರಾಗಿ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಸಲಾಡ್ ಕೂಡ ಮಾಡಿದ್ದೀನಿ ನೋಡಿ. ಆವಾಗಲೇ ಸ್ವಲ್ಪ ಈರುಳ್ಳಿ, ಕಾಯಿ ಕಾಯಿ ಮೆಣಸಿಲ್ಲ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಈ ಥರ ಎಲ್ಲ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿಲ್ಲ, ಹಾಕಬೇಕು. ಉಪ್ಪು ಈ ಥರ ಹಾಕಿ ಇದನ್ನು ಸ್ವಲ್ಪ ಸಲಾಡ್ ಮಾಡಿದ್ದೀನಿ. ಇದನ್ನೀಗ ಊಟಕ್ಕೆ ಹಚ್ತೇನೆ ಫ್ರೆಂಡ್ಸ್, ಮತ್ತೆ ತೋರಿಸ್ತೇನೆ ನೋಡಿ. ಪುಲಾವ್ ಅನ್ನ ಸಲಾಡ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಊಟಕ್ಕೆ ಇಲ್ಲಿ ಯಜಮಾನ್ರು ಊಟಕ್ಕೆ ಕೂತಿದ್ದಾರೆ. ಸಲಾಡ್ ಹಾಕ್ಕೊಂಡಿಲ್ಲ ಅವರು ಇನ್ನೂ ನೀರು. ಮತ್ತು ಊಟ ಮಾಡ್ತಾಯಿದ್ದಾರೆ ನೋಡಿ ಅವರು, ನೀರು ಕುಡಿಯೋಕಾಯ್ತು ಸುಡು ಸುಡು. ಊಟ ಮಾಡಿದ್ಮೇಲೆ ಮತ್ತೆ ಸಿಗ್ ನೋಡಿ. ಶ್ರೇಯಾಗ ಇವತ್ತೊಂದು ಬುಕ್ಸು ಪಾರ್ಸಲ್ ಬಂದಿದೆ, ಓಪನ್ ಮಾಡ್ತಾ ಇದ್ದಾಳೆ. ಅಮೆಜಾನ ಇದು, ಅಮೆಜಾನಿಂದ ಬಂದಿದೆ ನೋಡಿ ಫ್ರೆಂಡ್ಸ್. ಅಲ್ಲೇ ಇನ್ನೊಂದು ಅಲ್ಲೇ ಬಿಚ್ಚು ನೋಡಿ. ಮತ್ತೆ ಒಂದು ಬಂದಿದೆ, ಚೆನ್ನೈಯಲ್ಲಿ ಆರ್ಡ್ರ್ ಮಾಡಿದರು ನಮ್ಮ ಮರುಮಗಳು. ಮೊನ್ನೆ ಬುಕ್ಸ್ ಬಂದಿದೆ, ಈಗೂ ಬುಕ್ಸೇ ಬಂದವು ಫ್ರೆಂಡ್ಸ್. ಈಗ ಯಾವ್ಯಾವ ಬಂದ ನೋಡಬೇಕು. ಹ್ಞೂ, ಅಲ್ಲೇ ಓಪನ್ ಮಾಡ್ತೀವಿ, ಸಾಕಷ್ಟೇ ಅಷ್ಟೇ. ಅಂದರೆ ಅದು ಕವರ್ ಹಾಳು ಮಾಡ್ಲಿಕ್ಕೆ ಬರೋದಿಲ್ಲ ಫ್ರೆಂಡ್ಸ್, ಏನಾದರೂ ಇದಿದ್ದರೆ ರಿಟರ್ನ್ ಮಾಡಲೇಬೇಕಾಗತ್ತೆ ಅಂತೆ. ಹಾಗಾಗಿ ನೋಡುವ ಯಾವುದೋ ಅಂತೇಳಿ. ಸ್ವಲ್ಪ ಸೈಡ್ ತೆಗಿ, ಕಟ್ ಮಾಡಬೇಡ.
ಆಗಲ್ಲ ಆಗಲ್ಲ.
ಬರೋದಿಲ್ಲ.
ಹ್ಞೂ
ಇನ್ನೊಂದು ಸ್ವಲ್ಪ ತೆಗಿಯಲ್ಲಿ ಓಪನ್ ಮಾಡಂಗಾರ. ಮತ್ತು ನಾಲ್ಕು ಬುಕ್ಸ್ ಅಲ್ಲ, ನಾಲ್ಕು ಬುಕ್ಸ್ ಹೇಳಿದ್ವಿ, ಎರಡೇ ಬಂದವಲ್ಲ ನೋಡಿ.
ಹ್ಞೂ.
ಹಬ್ಬ ಎಷ್ಟು ದಪ್ಪ ಅದಾವು ಕೂಡ.
ಹೋಯ್ತು ಕವರ್.
ನಿಧಾನ ನಿಧಾನ ತೆಗಿ, ಕವರ್ ಸೈಡ್ ಇಡೈತಿ. ಅದು ಪ್ರೈಸ್ದು ಇದಕ್ಕೆ ಬಂದಿರ್ತೈತ್ಲೆ ಬಿಲ್, ಅದ್ರೊಳಗೆ ಇರ್ಬೇಕು, ಅದ್ರಾಗೈತೇನ? ಎಷ್ಟಂತೆ?
One thousand three hundred eighty nine.
ಎರಡಕ್ಕೂ ಸೇರಿ ನೋಡಿ friends,
One thousand three hundred eighty nine.
ನೋಡಿ ಫ್ರೆಂಡ್ಸ್, ಮೊನ್ನೆ ಏಳ್ನೂರ ಐವತ್ತು ರೂಪಾಯಿ ಇದೆ, ಇವತ್ತು ಒಂದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತಾ? ಹಾಂ ನೋಡಿ ಇಷ್ಟು ಬುಕ್ಸ್, ಇನ್ನೂ ಎರಡು ಬರಬೇಕು,
ನಾಲ್ಕು.
ಇನ್ನೂ ನಾಲ್ಕಾ?
ಹಾಂ
ಒಟ್ಟಿಗೆ ಏಳು ಅಲ್ವಾ?
ಹಾಂ, ಈಗ ಎಷ್ಟು ಬಂದದ್ದು?
ಮೊನ್ನೆ ಮೂರು, ಈಗ ಎರಡು, ಐದು, ಇನ್ನೆರಡು ಬರಬೇಕು, ಏಳಾಗುತ್ತೆ ಅಲ್ವಾ? ಯಾಕೆ ನಿನಗೆ ಲೆಕ್ಕ ಸಿಗ್ತಾ ಇಲ್ವಾ ಕೊಟ್ಟವಳಿಗೆ?
ಇಲ್ಲ ಇಲ್ಲ.
ನೋಡಿ ಎಷ್ಟು ದಪ್ಪ ಅದಾವೆ ಫ್ರೆಂಡ್ಸ್ ಇವು. ಎದ್ರಿವು
ಕೆಮಿಸ್ಟ್ರಿ.
ಕೆಮಿಸ್ಟ್ರಿ ಅಂತ ನೋಡಿ. ಎಂಥ ಎಕ್ಸಾಮ್ ಹತ್ತಿರ ಬಂದವಲ್ಲ ಫ್ರೆಂಡ್ಸಿಗೆ. ಬುಕ್ಸ್ ಇರಲಿಲ್ಲ ಅವಳಿಗೆ, ಅದಕ್ಕೆ ತರಿಸಿದ್ದೀವಿ. ಓಪನ್ ಮಾಡು, ಅಲ್ಲೆಲ್ಲಿ ಬಿಚ್ಚುತ್ತೆ ನೋಡೋದು ಸೈಡದು. ಹಾಂ ಅಷ್ಟೆ, ಹಾಂ ಬಿಡು. ನೋಡಿ ಬುಕ್ಸ್ ನೋಡಿ ಎಷ್ಟು ತೋರ, ಎಷ್ಟು ದಪ್ಪದಾವ ಫ್ರೆಂಡ್ಸ್. ನಾವು ಕಲಿಯುವಾಗೆಲ್ಲ ಇಷ್ಟು ಇಟ್ಟು ಇಟ್ಟು ಇಷ್ಟು ಇಟ್ಟಿದ್ದು ಸೆಕೆಂಡ್ ಪಿ ಯು ಸಿ. ಈಗ ನೋಡಿ ಏನೇನು ಹೇಳ್ತಾರೆ ಏನೇನಿಲ್ಲ ಫ್ರೆಂಡ್ಸ್. ನಿಧಾನಕ್ಕೆ ತೆಗಿ ಬರುತ್ತೆ ಅಷ್ಟೆ. ಯಜಮಾನ್ರು ಫ್ರೆಂಡ್ಸ ಒಳಗಡೆ ಮೆಣ್ಸಿನ್ಕಾಯಿ ತಿಂದ್ರು ಅವರು. ನೋಡಿ ಕೆಮಿಸ್ಟ್ರಿ ಒಬ್ಬ ಪಾರ್ಟ್ ಒನ್ ಕೆಮಿಸ್ಟ್ರಿ. ಇದು ಯಾವುದು? S P, doctor S P ಅವ್ರು ಬರೆದಿರೋಂಥದ್ದು ನೋಡಿ ಫ್ರೆಂಡ್ಸ್. ಮೊದಲಿಗೆ language I A B C D
ಹಾಂ, ಮಾಡರ್ನ್ ಪಿರಿಯಾಡಿಕ್ ಟೇಬಲ್ ಮಾಡರ್ನ್ ಪಿರಿಯಾಡಿಕ್ ಟೇಬಲ್ ಅಂದೆ.
ಏನು ನೋಡಿ ಏನೋ ಹೇಳ್ತಾ ಇದ್ದಾಳೆ, ನಂಗಂತೂ ಗೊತ್ತಿಲ್ಲ ಫ್ರೆಂಡ್ಸ. ನಾವು ಸೆಕೆಂಡ್ ಪಿ ಯು ಸಿ ಕಲ್ತಿಲ್ಲ, ಕಲ್ತವ್ರಿಗೆ ಇದು ಗೊತ್ತು. ಏನದು ಆ ಥರದ್ದನ? ಇದ್ರಾಗ ಹಿಂಗೆ ಕೊಟ್ಟಾರಲ್ಲ ಮತ್ತು ಇಲ್ಲಿ ಅಂಟಿಸಿ, ಹಾಂ ಇದ್ರಾಗ ಅಂಟಿಸ್ಯಾರಲ್ಲ ಇಲ್ಲಿ ಅವ್ರ.
ಮಾಡರ್ನ್ ಪಿರಿಯಾಡಿಕ್ ಟೇಬಲ್.
ಇಲ್ಲ ಓಪನ್ ಇಲ್ಲ ಅದು, ಇಲ್ಲ ಅದಕ್ಕೆ ಅಂಟಿಸಿದೈತೆ, ಅದಕ್ಕೆ ಹಂಗೆ ಓಪನ್ ಕೊಟ್ಟಾರ ನೋಡಿ, ಹಾಳಿ ಕೊಟ್ಟಾರ ದೊಡ್ಡದಂತ. ನೋಡಿ ಇಲ್ಲಿ ಎಷ್ಟು ತೋರದಾವ ಫ್ರೆಂಡ್ಸ್. ಯಜಮಾನ್ರಿ ಏನು ಮೆಣ್ಸಿನ್ಕಾಯಿ ತಿಂದ್ರ? ನೋಡಿ ಮೆಣ್ಸಿನ್ಕಾಯಿ ತಿಂದ್ರಂತೆ ಯಜಮಾನ್ರು ಫ್ರೆಂಡ್ಸ್. ಖಾರ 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 ಬೇಕಾಗಿತ್ತಂತೆ, ಸಿಕ್ಕಾಪಟ್ಟೆ ಖಾರ ಐತಿ, ಆ ಮೆಣ್ಸಿನ್ಕಾಯಿ ತಿಂದು ಬಂದರು. ಬಿಲ್ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಬುಕ್ಸದ ಬಿಲ್ಲು.
ಒಂದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಅಲ್ಲ ರೀ?
ಹ್ಞೂ.
ಹ್ಞೂ. ಇವತ್ತೇ ಗಾಡಿ ರಿಪೇರಿ ಆಗಿದೆ, ಇವತ್ತೇ ಬುಕ್ಸ್ ಬಂದಿದೆ ನೋಡಿ. ಈ ಥರ ಇದೆ. ಒಂದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಮೊನ್ನೆದು ಏಳುವರೆ ನೂರು.
ಇನ್ನು ಎಷ್ಟು ಬುಕ್? ಇನ್ನೊಂದು ಹತ್ತ ಅಮ್ಮ ಅಂದಳು.
ಇನ್ನೂ ಎರಡು ಬ ಎರಡು ಬರಬೇಕು.
ಇನ್ನೆರಡು
ಒಟ್ಟಿಗೆ ಏಳು ಬುಕ್ಸ್ ರೀ. ಈ ಮೊನ್ನೆ ಮೂರು ಬಂದವು, ಇವತ್ತೆರಡು, ಇನ್ನೂ ಎರಡು ಬರಬೇಕು.
ಇನ್ನು ನಾಲ್ಕು ಬರಬೇಕು.
ಇದು ಬುಕ್ ಇವು ಕರೆಕ್ಟಾ?
ಏನು ನೋಡಿ ಫ್ರೆಂಡ್ಸ್, ಇವತ್ತು ಬುಕ್ಸ್ ಬಂದ, ಇನ್ನೂ ನಾಲ್ಕು ಬರಬೇಕು ಟೋಟಲಾಗಿ. ಇದು ನಮಗೆ ಹೇಳಿದ್ದು ಏಳು ಬುಕ್ಸ್ ಅಂತ ಹೇಳಿದ್ಲಿ. ಇದು ಕೆಮಿಸ್ಟ್ರಿ ಭಾಗ ಒಂದು, ಭಾಗ ಟೂ ಬಂದಿದೆ. ಈಗ ಬರೀ ಕೆಮಿಸ್ಟ್ರಿ ಮಾತ್ರ ಬಂದಿದೆ. ಇನ್ನು ಫಿಸಿಕ್ಸ್ ಅಲ್ಲ, ಫಿಸಿಕ್ಸ್ ಮತ್ತು
ಯಾಕ?
ಏನಪ್ಪ?
ಬುಕ್ ಕರೆಕ್ಟಾ?
ಹಾಂ.
ಹೇಳ ಅಮ್ಮನಿಗೆ ಹೇಳ.
ಸರಿ ಉಂಟಲ್ಲ?
ಕರೆಕ್ಟ್ ಕರೆಕ್ಟ್.
ವಾಪಸ್ ಕೊಡೋದೇನಿಲ್ಲ.
ಸರಿ ಉಂಟಮ್ಮ ಅಂತ ಹೇಳು.
ಇಲ್ಲ ಇಲ್ಲ.
ಅಮ್ಮ ಸರಿ ಉಂಟಲ್ಲ ಅಂತ ಹೇಳು. ಅಮ್ಮ ಸರಿ ಉಂಟಲ್ಲ.
ನೋಡಿ ಫ್ರೆಂಡ್ಸ್, ಇವು ಬುಕ್ಸ್ ಈಗ.